ಲಕ್ಷ್ಮೀ ಆದಿನಾರಾಯಣ ಸ್ವಾಮಿ ಚಾರಿಟೇಬಲ್ ಟ್ರಸ್ಟಿಂದ ಈ ಕಲ್ಯಾಣೋತ್ಸವ ಹಮ್ಮಿಕೊಂಡಿದ್ದೀವಿ. ನಾವು ಎರಡು ಸಾವಿರದ ಆರರಲ್ಲಿ ನಮ್ಮ ಟ್ರಸ್ಟು ಆದಿನಾರಾಯಣ ಸ್ವಾಮಿ ಎಲ್ಲೋಡಲ್ಲಿ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದು ನನ್ನ ಪರ್ಸ್ನಲ್ ಕಾರ್ಯಕ್ರಮ ಮಾಡಿದಾಗ ತುಂಬ ಜನ ನಮ್ಗೆ ಹೇಳಿದ್ರೆ ನಾವು ಸೇರ್ಕೊಳ್ತಿದ್ವಿ ನಿಮ್ಮ ಜೊತೆಯಲ್ಲಿ ಅಂತ ಹೇಳಿದ್ರು. ಸರಿ, ಮತ್ತೆ ನಾವೆಲ್ಲ ಸೇರಿಕೊಂಡು ಎಲ್ಲೋಡಲ್ಲಿ ಅರವತ್ತೈದು ಅಡಿ ಗೋಪುರ ಮಾ ನಡೆಸ್ಕೊಟ್ವಿ. ಎರಡು ಸಾವಿರದ ಒಂಬತ್ತರಲ್ಲಿ ಗೋಪುರ ಉದ್ಘಾಟನೆ ಮಾಡಿದ್ವಿ ಎಲ್ಲೋಡು ಬಾಗೇಪಲ್ಲಿ ಹತ್ರ, ಅದೇ ನಮ್ಮ ಮನೆ
ಎಲ್ಲಿ ಸರ್ ಎಲ್ಲಿ?
ಗುರುಬಂಡ
ದೇವರು.
ಗುರುಬಂಡ. ಹಾಂ
ಎರಡು ಸಾವಿರದ ಹನ್ನೊಂದರಲ್ಲಿ ನಮ್ಮ ಮನೆ ದೇವರು ಇರೋದು ಬೆಟ್ಟದ ಮೇಲೆ. ಅದು ಆರುನೂರೈವತ್ತು ಮೆಟ್ಲು ಹತ್ತಬೇಕು, ಒಂದು ವಾರ ನಡ್ಕೊಂಡು ಹೋಗಬೇಕು. ಅದಕ್ಕೆ ಶೆಲ್ಟ್ರು, ಓಡಾಡೋಕ್ಕೆ ಸ್ಟೆಪ್ಸು ಇವೆಲ್ಲ ಹನ್ನೊಂದರಲ್ಲಿ ಶುರು ಮಾಡಿ ಹದಿಮೂರಲ್ಲಿ ಅದು ನಾವು ಜನಕ್ಕೆ ಪಬ್ಲಿಕ್ಕಿಗೆ ಅನುಕೂಲ ಆಯಿತು. ಮತ್ತು ಎರಡು ಸಾವಿರದ ಹದಿನೆಂಟರಲ್ಲಿ ಹದಿನೈದರಲ್ಲಿ ಮತ್ತು ಬೆಂಗಳೂರಲ್ಲಿ ಇದೇ ಥರ ಕಾರ್ಯಕ್ರಮ ನಡೆಸ್ಕೊಟ್ವಿ. ಎರಡು ಸಾವಿರದ ಹದಿನೆಂಟರಲ್ಲಿ ಶಿರ್ಡಿಲಿ ಬೆಂಗಳೂರು ಆದಿ ಸಾಯಿ ಭವನ್ ಅಂದ್ಬಿಟ್ಟು ನಮ್ಮದೇ ಆದ ಒಂದು ಚೌಟ್ರಿ ಓಪನ್ ಮಾಡಿದ್ವಿ. ಮತ್ತು ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಇಪ್ಪತ್ತೆರಡರಲ್ಲಿ ಹದಿನೆಂಟು ಸಾವಿರ ಬೆಟ್ಟದಲ್ಲೇ ಇನ್ನೊಂದು ಗು ಕುಂಭಾಭಿಷೇಕ ಮಾಡಿದ್ವಿ, ಕಲ್ಯಾಣೋತ್ಸವ.
ಕುಂಭಾಭಿಷೇಕ,
ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇಲ್ಲಿ ಕಲ್ಯಾಣೋತ್ಸವ ಮಾಡ್ತಾಯಿದ್ದೀವಿ. ನಮ್ಮ ಎಲ್ಲ ಭಕ್ತಾದಿಗಳಿಗೂ ತುಂಬಾ ನಮ್ಮ ದೇವರಿಗೆ ನಡ್ಕೊಂಡ್ಮೇಲೆ ತುಂಬ ಅನುಕೂಲ ಆಗಿದೆ. ಎಲ್ಲರೂ ತುಂಬ ಹ್ಯಾಪಿಯಾಗಿದ್ದಾರೆ. ಯಾವಾಗ ಈ ನಾವು ಈ ಕಾರ್ಯಕ್ರಮ ಮಾಡಬೇಕು ಅಂದಾಗ ಎಲ್ಲರೂ ನಮ್ಮ ಒಟ್ಟಿಗೆ ಸೇರಿ ನಮ್ಮ ಚಾರಿಟೇಬಲ್ ಟ್ರಸ್ಟಿಂದ ಇದು ನಡೆಸ್ಕೊಡ್ತಾ ಇದ್ವಿ.
ಸರ್, ಸಾಯಂಕಾಲ ಕಾರ್ಯಕ್ರಮ ಅಂತ ಹೇಳಿ
ಸಾಯಂಕಾಲ ಕಾರ್ಯಕ್ರಮ ನಾಲ್ಕುವರೆಗೆ ಸೀತಾರಾಮ ಕಲ್ಯಾಣೋತ್ಸವ. ನಾಳೆ ಬೆಳಿಗ್ಗೆ ಆದಿನಾರಾಯಣ ಸ್ವಾಮಿದು ಕಲ್ಯಾಣ ಪೂಜೆಗಳಿದೆ. ಹನ್ನೆರಡು ಗಂಟೆಗೆ
ಆದಿನಾರಾಯಣ ಸ್ವಾಮಿ ಸಹಸ್ರ ಕಳಶಾಭಿಷೇಕ. ತದನಂತರ ಬಂದು ತಿರುಪಾವಡಿ ಸೇವೆ ಅಂತ ಮಾಡ್ತೀವಿ. ಒಂದು ಐನೂರು ಅಕ್ಕಿ ಹಾಕ್ಬಿಟ್ಟು ಅದರಲ್ಲಿ ದೇವ್ರನ್ನ ತೆಗೆ ಆಕಾರ ಮಾಡಿಬಿಟ್ಟು ಅದಕ್ಕೆ ಎಲ್ಲ ಹಣ್ಣು ಹಂಪಲಿಟ್ಟು ಪೂಜೆ ಮಾಡಿ ಎಲ್ಲ ಭಕ್ತಾದಿಗಳಿಗೂ ಅದನ್ನೇ ಹಂಚ್ತೀವಿ. ಅದಾದ ತಕ್ಷಣ ಇವನಿಗೆ ಬಂದು ಸತ್ಯನಾರಾಯಣ ಸ್ವಾಮಿ ಕಲ್ಯಾಣೋತ್ಸವ, ಅಯ್ಯೋ ಆದಿನಾರಾಯಣ ಸ್ವಾಮಿ ಕಲ್ಯಾಣೋತ್ಸವ. ಇದಾದಮೇಲೆ ತಿರುವೀಧಿ ಉತ್ಸವ ಇರುತ್ತೆ. ನಾವು ಇನ್ನು ಮುಂದಿನ ಕಾರ್ಯಕ್ರಮ ಏನು ಮಾಡಬೇಕು ಅಂತ ಇದ್ದೀವಿ ನಮ್ಮ ಬೆಟ್ಟದಲ್ಲಿ.
ಸರ್, ಒಂದು ಒಂದು ಅಧ್ಯಕ್ಷ ಹೇಳ್ಬಿಟ್ಟು ಸರ್, ಮುಂದಿನ ಕಾರ್ಯಕ್ರಮದ ಬಗ್ಗೆ ನಿಮ್ಗೆ ಏನು ಸರ್?
ಹಾಂ,
ಮುಂದಿನ ಮುಂದಿನ ಕಾರ್ಯಕ್ರಮ ನಮ್ಮ ಬೆಟ್ಟದಲ್ಲಿ ಐವತ್ತಡಿ ಎತ್ತರದಲ್ಲಿ ಬೆಟ್ಟದ ಮೇಲೆ ಹತ್ತೋಕೆ ಮೊದಲು ಆಂಜನೇಯ ಮತ್ತು ಗರುಡನ ಮಾಡಬೇಕು ಅಂತ ನಮ್ಮ ಎಲ್ಲರೂ ಸಂಕಲ್ಪ ಆಗಿದೆ. ಅವತ್ತು ದೇವರ ದಯೆ ಇದ್ದು ನಮ್ಗೆ ಚೆನ್ನಾಗಿ ನಡೆಸ್ಕೊಟ್ರೆ ಆದಷ್ಟು ಬೇಗನೆ ಮುಗಿಸ್ತೀವಿ.
ಅದೊಂದೇ ಅಲ್ಲ, ಶಿಕ್ಷ ಅದರ ಮಧ್ಯದಲ್ಲಿ ಚಕ್ರಾದಿ ಮಂಡಲ ಅಂತ ಮಾಡಬೇಕು ಅಂತ ಇದ್ದೀವಿ. ಆ ದೇವರ ಪ್ರೇರಣೆ ಇತ್ತು ಅಂದರೆ ಅದೇನಾದರೂ ಆಯಿತು ಅಂದರೆ ಇಲ್ಲಿ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ ಚಕ್ರ, ನಮ್ಮ ಸುದರ್ಶನ ಚಕ್ರ ಅಂತಾರಲ್ಲ, ಆ ರೀತಿಯಲ್ಲಿ ಮಾಡಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ಆ ದೇವ್ರ ಪ್ರೇರಣೆ ಅದಕ್ಕೋಸ್ಕರನೇ ಕಲ್ಯಾಣ ಇಟ್ಕೊಂಡು ಅದೊಂದು ಮುಗಿದ್ರೆ ನಮಗೂ ಒಂದು ನಾವು ಮಾಡಿದ್ದಕ್ಕೊಂದು ಸಾರ್ಥಕ ಅಂತ ನಾವು.
ಇವತ್ತು ಬಂದು ನಲ್ವತ್ತು ಜನ ಸ- ಸ- ಭಾಗವಹಿಸಿದ್ದಾರೆ. ನಾಳೆ ಬಂದು ಅರವತ್ತು ಜನದವರೆಗೂ ಭಾಗವಹಿಸ್ತಾರೆ. ಆಮೇಲೆ ಇವತ್ತು ಸಾಯಂಕಾಲ ಬಂದು ಅರವತ್ತು ಜನ ಭಾಗವಹಿಸ್ತಾ ಇದ್ದಾರೆ.
ಸರ್, ಕಲ್ಯಾಣೋತ್ಸವ ಎಷ್ಟು ವರ್ಷದಿಂದ ಮಾಡ್ಕೊಂಡ್ ಬರ್ತಾ ಇದ್ದೀರಾ ಸರ್?
ಇದು ಟೂ ತೌಸಂಡ್ ನೈನಿಂದನೂ ಮಾಡ್ತಾ ಇದ್ದೀವಿ.
ಕಲ್ಯಾಣೋತ್ಸವ ನಾವು
ಇವಾಗ ನಾ ಇದು ನಾಲ್ಕನೇದು ನಾವು ಮಾಡ್ತಾ ಇರ್ತೀವಿ.
ಪ್ರತಿ ಎರಡು ವರ್ಷಕ್ಕೆ ಒಂದೊಂದ್ಸಲ ಮಾಡ್ತಾ ಇರ್ತೀವಿ. ಬಟ್ ಒಂದು ವರ್ಷದಲ್ಲಿ ಕೋವಿಡ್ ಬಂದಾಗ ಒಂದು ವರ್ಷ ಗ್ಯಾಪ್ ಆಯಿತು.
ಈ
ಆವಾಗ ನಾವು ಅಲ್ಲಿ ಚೌಟ್ರಿ ಓಪನ್ ಮಾಡಿದ್ವಿ. ಆದ್ಮೇಲೆ ಕಂಟಿನ್ಯೂ ಎರಡು ವರ್ಷಕ್ಕೆ ಒಂದೊಂದ್ಸಲ ಈ ಕಲ್ಯಾಣೋತ್ಸವ ಮಾಡ್ತಾ ಇದ್ದೀವಿ.
ಎರಡು ವರ್ಷದಕ್ಕೆ ನಾವು ಇದೇ ಇವರು ಹೇಳಿದ್ದಾರೆ
ಪೂಜೆ ಕೈ ನಡೀತಾ ಇದೆ.
ಇದೇ ರೀತಿಯೇ ಇದೇ
ಚೌಲ್ಟ್ರಿಯವರು, ಎಲ್ಲ ನಿಮಗೆ ಸಹಕಾರ ಕೊಡ್ತೀವಿ, ನೀವು ವಿಜೃಂಭಣೆ ಅಂತ ಮಾಡಿದ್ದೀವಿ, ಮಾಡಬೇಕು ಅಂತ ಇದು ಮಾಡಿದ್ದೀವಿ. ನಿಮಗೆ ಯಾವ ಥರ ಅನಿಸುತ್ತೋ ನೀವು ಇದು ಮಾಡ್ಕೊಳ್ಳಿ ಅಷ್ಟೇ.
ಸರ್, ತಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ನಾಗರಾಜ್ ಅಂದ್ಬಿಟ್ಟು ಈ ಟ್ರಸ್ಟಿನ ಅಧ್ಯಕ್ಷರಾಗಿದ್ದೀನಿ. ಇವರು ನಮ್ಮ ಟ್ರಸ್ಟಿ ರಾಘವೇಂದ್ರ ಅಂದ್ಬಿಟ್ಟು.
ರಾಘವೇಂದ್ರ ಅಂತ ಇವರು.
ಇವರು ಆದಿನಾರಾಯಣ ಪ್ರಸಾದ್ ಹಾಂ, ಅವರ ನಾನು ಹೇಳ್ಬಿಡ್ಲ?
ಎಲ್ಲರೂ ಬಿಡಿ, ಎಲ್ಲರೂ ಬಿಡಿ, ಬಿಡಿ ಎಲ್ಲರಿಗೆ.
ಓಕೆ, ನನ್ನ ಹೆಸರು ಎನ್ ಎಸ್ ನಾಗರಾಜ್. ಈ ಲಕ್ಷ್ಮೀ ಆದಿನಾರಾಯಣ ಚಾರಿಟಬಲ್ ಟ್ರಸ್ಟಿನ ಅಧ್ಯಕ್ಷರಾಗಿದ್ದೀನಿ. ಇವರು ನಮ್ಮ ಆದಿ ಆದಿನಾರಾಯಣ ಪ್ರಸಾದ್ ಅಂದ್ಬಿಟ್ಟು ಇವರು ಬಂದು ಖಜಾಂಚಿ ಆಗಿದ್ದಾರೆ. ಇವರು ನಮ್ಮ ಟ್ರಸ್ಟಿ ರಾಘವೇಂದ್ರ ಅಂದ್ಬಿಟ್ಟು, ಅನಿಲ್ ಅಂದ್ಬಿಟ್ಟು ಇವರು ನಮ್ಮ ಟ್ರಸ್ಟಿ. ಆಮೇಲೆ ಅಜಯ್ ಅವಿನಾಶ್ is also ಇವರು ನಮ್ಮ ಟ್ರಸ್ಟಿ. ಪ್ರಸನ್ನ ಕುಮಾರ್ ಇವರು ಆಲ್ಸೋ ನಮ್ಮ ಟ್ರಸ್ಟಿ ಆಗಿದ್ದಾರೆ. ನಮ್ಮ ಟ್ರಸ್ಟಿಗಳು ತುಂಬ ಜನ ಬಂದಿದ್ದಾರೆ, ಲೇಟ್ ಆಯಿತು, ಎಲ್ಲ ಊಟಕ್ಕೆ ಹೊರಟ್ಬಿಟ್ಟಿದ್ದಾರೆ.
ರಮೇಶ್ ಬಾಬು, ರಮೇಶ್
ಅವ್ರಿಗೆಲ್ಲ ಒಂದು ಅಲ್ಲ, ಎಲ್ಲ ಒಂದ್ ಕಡೆ ಪಾಲ್ಗೊಂಡಿದಾರಲ್ಲ ಅವ್ರು.
ಇವರು ರಮೇಶ್ ಬಾಬು. ಎಲ್ಲ ಒಂದೇ. ಅದು ಪ್ರತಿ ನಾವು ಇಲ್ಲಿ ಫಂಕ್ಷನ್ ಮಾಡಿದಾಗ ಎಲ್ಲರೂ ಸೇರ್ತಾರೆ.
ಎಲ್ಲರೂ ಸೇರ್ತಾರೆ ಸರ್.
ಅದೊಂದು ನಮ್ಮದ್ರಲ್ಲಿ ಎಲ್ಲರೂ ಬರ್ತಾರೆ, ಎಲ್ಲರೂ ಸಹಕರಿಸ್ತಾರೆ.
ನೂರಿಪ್ಪತ್ತು ಜನ ಟ್ರಸ್ಟಿಗಳಿದ್ದಾರೆ. ಅವ್ರ ಸಹಕಾರದಿಂದನೇ ಇದೆಲ್ಲ ನಡೀತಾ ಇರೋದು.
ಓಕೆ ಬಿಡಿ ಸರ್, ಯಾಕಂದ್ರೆ ಅಧಿಕೃತ ಆಗ್ಬಿಡ್ತದೆ ಹೇಳಿದ್ಮೇಲೆ ಅದಕ್ಕೋಸ್ಕರ.
K V News.